Audio Jungle.
ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಮುಖಂಡರಿಗೂ ನಮಸ್ಕರಿಸ್ತಾ, ಹಾಗೆ ಪ ಪತ್ರಿಕಾ ಮಾಧ್ಯಮದವ್ರಿಗೂ ನಮಸ್ಕರಿಸ್ತಾ, ವಿಶೇಷ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಇಷ್ಟೇ. ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯನ್ನು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿಯಲ್ಲಿ ಇದೇ ಫೆಬ್ರವರಿ ಎಂಟನೇ ತಾರೀಕು ಎಂಟು ಒಂಬತ್ತು ಜಾತ್ರೆ ನಡೆಯುತ್ತದೆ. ಈ ಒಂದು ಪತ್ರಿಕಾ ಮುಖಾಂತರ ಮೊನ್ನೆ ನಮ್ಮ ಗುರುಗಳು, ರಾಜ್ಯ ಮಟ್ಟದ ಗುರುಗಳಾದಂಥ ಪ್ರಸನ್ನ ಸ್ವಾಮೀಜಿಯವರು ಬಂದು ಎಲ್ಲ ಸಮಾಜ ಎಲ್ಲ ನಮ್ಮ ಸಮಾಜದವರ ಮುಖಂಡರನ್ನೆಲ್ಲ ಕರೆದು ಆಹ್ವಾನ ನೀಡುತ್ತಾರೆ. ಹಾಗೆ ನಾವು ಈ ಈ ಒಂದು ಮುಲ್ಬಾಲ್ ತಾಲೂಕಿನ ತಾಲೂಕಿನ ಮಠದ ಪ್ರತಿನಿಧಿಯಾಗಿರುತ್ತೇನೆ. ಹಾಗೆ ನಮ್ಮ ರಾಮಾಂಜಿ, ನಮ್ಮ ಸಂಘದ ಕಾರ್ಯದರ್ಶಿಗಳು ಎಲ್ಲ ಬಂದಿರತಕ್ಕಂಥ ಎಲ್ಲ ಮುಖಂಡರ ಮುಖಾಂತರ ಈ ತಾಲೂಕಿನ ನಾಯಕ ಸಮಾಜದ ಮುಖಂಡರಿಗೆ ಮತ್ತು ಎಲ್ಲ ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಈ ಸಮಾಜದ ಈ ಜನಾಂಗದ ಎಲ್ರಿಗೂ ಈ ವಾಲ್ಮೀಕಿ ಜಾತ್ರೆ ಮಹೋತ್ಸವವನ್ನು ಆಹ್ವಾನಿಸ್ತಾ, ಒಂದು ಈ ಒಂದು ಒಂದು ಬನ್ನಿ ನಮ್ಮ ಸಮಾಜದ ಎಲ್ಲ ಮುಖಂಡರನ್ನು ಕರೆತನ್ನು ಅನ್ನೋ ಮೂಲಕ ಎಲ್ಲರನ್ನು ಆಹ್ವಾನಿಸ್ತಾ ಇದ್ದೀವಿ. ಹಾಗೆ ಏನು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಜಾತ್ರೆ ನಡೆಯುತ್ತೆ. ಈ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕನೆಯ ಸ ಜನಸಂಖ್ಯೆಯ ನಾಲ್ಕನೆಯ ಸಮಾಜ ಆಗಿದ್ದು, ಆ ನಮ್ಮ ಶಕ್ತಿಯನ್ನು ಒಂದು ರಾಜನಹಳ್ಳಿಯಲ್ಲಿ ಪ್ರದರ್ಶಿಸಬೇಕಂತ ಎಲ್ಲರೂ ನಾವು ನಮ್ಮ ಸಂಬಂಧಗಳನ್ನು ಒಗ್ಗೂಡಿಸ್ಕೋಬೇಕಂತ ಎಲ್ಲರೂ ಯಾ ನಮ್ಮ ಸಮಾಜದ ಎಲ್ಲ ನಾಯಕರ ಎಲ್ಲ ಶಾಸಕರು ಮತ್ತು ಸಂಸದರು ಸಹ ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದು, ನಾವೆಲ್ಲ ಹೋಗಿ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತ ಈ ತಾಲೂಕಿನ ನಾಯಕ ಸಮಾಜದವ್ರನ್ನೆಲ್ಲರನ್ನು ಆ ವಾಲ್ಮೀಕಿ ಜಾತ್ರೆಗೆ ಆಹ್ವಾನಿಸ್ತಾ ಇದ್ದೀವಿ.
ಎಷ್ಟು ಜನ ಹೋಗ್ತಾರೆ ಸರ್ ನಿಮ್ಮ ತಾಲೂಕಲ್ಲಿ?
ಸರ್, ನಾವು ಮ್ಯಾಕ್ಸಿಮಮ್ದು
ಸರ್ ಮಾತ್ರ ಮಾತ್ರ
ಮ್ಯಾಕ್ಸಿಮಮ್ ಒಂದು ಐನೂರು ಜನ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್.
ಅಲ್ಲಿ ಬೇರೆ ಇನ್ನೊಂದು ಇದೆಯಲ್ಲ, ಅವರು ಎಲ್ಲ ಜೊತೆಲಿ ಹೋಗ್ತಾರೆ.
ಸರ್, ಖಂಡಿತ ಅವರು ಬರ್ತಾರೆ ಸರ್. ನಮ್ಮದ್ರಲ್ಲಿ ಏನು ಭೇದ ಭಾವನೆ ಇಲ್ಲ, ಎಲ್ಲ ಒಗ್ಗಟ್ಟಾಗೆ ಇದ್ದೀವಿ. ಸಮಾಜ ಏನೋ ಅವರ ಒಂದು ಅಭಿವೃದ್ಧಿ ಬೇರೆ ಥರ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಅವ್ರು ಬಂದಿರ್ತಾರೆ, ಅದಕ್ಕೆ ನಾವೇನು ಅಭ್ಯಂತರ ಇಲ್ಲ, ನಾವೆಲ್ಲ ಒಟ್ಟಾಗಿ ಇದ್ದೀವಿ ಸರ್. ನಮಗೂ ಅವ್ರಿಗೇನು ಒಂದು ಬೇರೆ ವೈಮನಸ್ಯ ಇಲ್ಲ, ಎಲ್ಲ ಒಟ್ಟಾಗಿ ಇದ್ದೀವಿ. ನಾಯಕ ಸಮಾಜ ಮುಲ್ಬಾಲ್ ತಾಲೂಕಿನಲ್ಲಿ ಒಗ್ಗಟ್ಟಾಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಅದೇ ಎರಡು ಸಂಘಟನೆ ಅಂತ ಆಯ್ತು.
ಸಂಘಟನೆ ಇರ್ಬೋದು ಸರ್, ಅಷ್ಟೇ, ನಾವೆಲ್ಲ ಒಗ್ಗಟ್ಟಾಗೇ ಇದ್ದೀವಿ.
ಸರಿ ಸರ್.
ಸಂಘದ ಅಧ್ಯಕ್ಷರಾದಂಥ ಪ್ರಕಾಶ್ ಅವರು ಮತ್ತು ವಿಶೇಷವಾಗಿ ನಮ್ಮ ಗುರು ಮಠ ಏನಿದೆ ರಾಜನಹಳ್ಳಿ, ಆ ಮಠದ ತಾಲೂಕು ಜನ ಮಠದ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಮೀಡಿಯಾದವರು ಬಂದಿದ್ದೀರಾ, ಎಲ್ರಿಗೂ ನಮಸ್ಕರಿಸುತ್ತಾ ಇವತ್ತು ವಿಷಯ ಏನಂದರೆ, ಪ್ರತಿ ವರ್ಷವೂ ನಮ್ಮ ವಾಲ್ಮೀಕಿ ರಾಮಾಯಣವನ್ನು ಬರೆದಂತಹ ಅವರ ಹೆಸರಿನಲ್ಲಿ ನಮ್ಮ ಮಠ ಏನಿದೆ ರಾಜನಹಳ್ಳಿಯಲ್ಲಿ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ, ಆ ಮ ಆ ಮಠ ಅನ್ನೋದು ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಒಂದು ಶಕ್ತಿ ಕೇಂದ್ರವಾಗಿದೆ. ಯಾಕೆಂದರೆ ನಮ್ಮ ಸಮಾಜಕ್ಕೆ ಬೇಕಾಗಿರುವಂತಹ ಏನು ರಾಜಕೀಯ ಇರ್ಬೋದು, ಮತ್ತು ಶೈಕ್ಷಣಿಕ ಇರ್ಬೋದು, ಇತರೆ ಸಮಾಜದ ಏಳಿಗೆಗೆ ಸವಲತ್ತುಗಳನ್ನು ಏನು ಬೇಕಾಗಿರುವಂತಹದ್ದು ನಮ್ಮ ಸ್ವಾಮೀಜಿ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರು ಮಠದ ಗುರುಪೀಠದ ಇದಾಗಿರ್ತಾರೆ. ಪ್ರತಿ ವರ್ಷವೂ ಫೆಬ್ರವರಿ ಎಂಟು ಒಂಬತ್ತು ಅದೇ ರೀತಿ ಈ ಒಂದು ವಾಲ್ಮೀಕಿ ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಆ ವಾಲ್ಮೀಕಿ ಜಾತ್ರೆ ಅನ್ನೋದಕ್ಕಿಂತ ರಥೋತ್ಸವ ಮತ್ತು ವಿಶೇಷವಾಗಿ ನಮ್ಮ ಜನಾಂಗ ಜಾಗೃತಿ ಮೂಡಿಸುವ ಒಂದು ವಾಲ್ಮೀಕಿ ಜಾತ್ರೆಯಾಗಿರುತ್ತೆ. ಈ ಜಾತ್ರೆಗೆ ನಮ್ಮ ತಾಲೂಕಿನ ಸಮಾಜದ ವಾಲ್ಮೀಕಿ ಜನಾಂಗದವರಿಗೆ ಆಹ್ವಾನ ನೀಡಲು ಒಂದು ಮಾಹಿತಿ ಈ ಮೀಡಿಯಾದ ಮುಖಾಂತರ ನಾವೆಲ್ಲ ಇವತ್ತು ಸೇರಿ ತಿಳಿಸ್ತಾ ಇದ್ದೀವಿ. ಎಂಟು ಒಂಬತ್ತು ವಾಲ್ಮೀಕಿ ಜಾತ್ರೆ ಇರೋದ್ರಿಂದ ತಪ್ಪದೇ ಆ ಜಾತ್ರೆಗೆ ಭಾಗವಹಿಸಿ ಈ ಒಂದು ಜಾತ್ರೆ ನಮ್ಮ ಸಂಘಟನೆ ಒಗ್ಗಟ್ಟು ಮತ್ತು ನಮ್ಮ ಸವಲತ್ತುಗಳನ್ನು ಸರ್ಕಾರದಿಂದ ಪಡೆಯುವ ಒಂದು ಒಂದು ಒಗ್ಗಟ್ಟಿನ ಪ್ರದರ್ಶನ ಆಗಿರುತ್ತೆ. ಈ ಲಕ್ಷಾಂತರ ಜನರು ಏನು ಈ ಒಂದು ಜಾತ್ರೆಗೆ ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರನ್ನು ನಮ್ಮ ಸ್ವಾಮೀಜಿ ಆಹ್ವಾನ ನೀಡಿರ್ತಾರೆ. ಹಾಗೆ ಡಿ ಕೆ ಶಿವಕುಮಾರ್ನ ಮತ್ತು ಎಲ್ಲ ಸಚಿವರನ್ನ ಮತ್ತು ಶಾಸಕರನ್ನ, ಹಾಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವ್ರನ್ನ ಮತ್ತು ಬಿ ಜೆ ಪಿ ಗೌರವಾನ್ವಿತ ಅಧ್ಯಕ್ಷರಾದ ವೀರೇಂದ್ರ ವಿಜೇಂದ್ರ ಅವ್ರನ್ನ ಮತ್ತು ವಿಶೇಷವಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತಹ ಏನು ಕುಮಾರ್ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಕೇಂದ್ರ ಸಚಿವರಾದಂಥ ಅವ್ರನ್ನೂ ಆಹ್ವಾನ ನೀಡಿರ್ತಾರೆ. ಹಾಗೆ ನಮ್ಮ ರಾಜ್ಯ ಮಟ್ಟದ ವಾಲ್ಮೀಕಿ ಸಂಘದ ವಾಲ್ಮೀಕಿ ಸಮುದಾಯದ ನಾಯಕರು ಏನಿದ್ದಾರೆ, ವಿಶೇಷವಾಗಿ ಶ್ರೀರಾಮುಲು ಇರ್ಬೋದು ಮತ್ತು ಉಗ್ರಪ್ಪ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಮತ್ತು ರಾಜಣ್ಣ, ಇಂಥ ರಾಜ್ಯ ಮಟ್ಟದ ನಾಯಕರು ಭಾಗವಹಿಸಿ ಗಣ್ಯರು ಭಾಗವಹಿಸಿದ್ದು. ಈ ಕಾರ್ಯಕ್ರಮ ಏನು ಆ ಒಂದು ಕಾರ್ಯಕ್ರಮ ಸುಮಾರು ಲಕ್ಷಾಂತರ ಜನರು ಭಾಗವಹಿಸಿ ಪ್ರತಿ ವರ್ಷನೂ ಭಾಗವಹಿಸ್ತಾರೆ. ಅದೇ ರೀತಿ ಈ ಈ ವರ್ಷನೂ ತಪ್ಪದೆ ಭಾಗವಹಿಸ ಭಾಗವಹಿಸಬೇಕೆಂದು ನಮ್ಮ ಸ್ವಾಮೀಜಿಯವರು ಕೋಲಾರಕ್ಕೆ ಬಂದು ಹೋದ ಸಲ ಪ್ರತಿ ತಾಲೂಕು ಬರ್ತಾ ಇದ್ರು. ಈ ಸಲ ಆರೋಗ್ಯ ಒಂದು ದೃಷ್ಟಿಯಿಂದ ಬರೋಕ್ಕಾಗಲಿಲ್ಲ. ಜಿಲ್ಲಾ ಮಟ್ಟದಲ್ಲಿ ಬಂದು ತಾಲೂಕು ಎಲ್ಲ ತಾಲೂಕುಗಳನ್ನು ಕರೆದು ಮುಖಂಡರಿಗೆ ಆಹ್ವಾನ ನೀಡಲು ಸೂಚಿಸಿರ್ತಾರೆ. ಅದೇ ನಾವು ಸಂದರ್ಭವಾಗಿ ನಾವು ನಮ್ಮ ತಾಲೂಕಿನ ಜನತೆಗೆ ಆಹ್ವಾನವನ್ನು ನೀಡ್ತಾ ನೀಡ್ತಾ ಇದ್ದೀವಿ. ಮತ್ತು ನಮ್ಮ ತಾಲೂಕಿನಲ್ಲಿ ನಮಗೆ ಏನು ಬೇಡಿಕೆಗಳಿತ್ತು, ವಾಲ್ಮೀಕಿ ಭವನದ ವಿಷಯ ನಮ್ಮ ತಹಶೀಲ್ದಾರ್ ಮೇಡಮ್ ಅವರು ಮತ್ತು ಸನ್ಮಾನ್ಯ ಶಾಸಕರು ಇದನ್ನು ಎಚ್ಚರಿಕೆಯನ್ನು ತಗೊಂಡ್ರೆ, ಯಾರೋ ಕೋರ್ಟಲ್ಲಿ ಕೋರ್ಟಲ್ಲಿ ಯಾರೋ ಫಿರ್ಯಾದು ಮಾಡಿದ್ರು ಅವ್ರಿಗೆ ದಾಖಲೆ ಯಾವುದೇ ದಾಖಲೆಗಳು ಇದುವರೆಗೂ ಇಲ್ಲ. ಸೊ ಏನಾದರೂ ಸೃಷ್ಟಿ ಹೊಸದಾಗಿ ಮಾಡದೆ ಮಾಡದೆ ಬಹುದು ಇತ್ತು. ದಾಖಲೆಗಳಂತೂ ಸರ್ವೆ ಕೆಚ್ಚಾಗಲಿ ಚೆಕ್ ಬಂದೇ ಆಗಲಿ ಅವ್ರಿಗೆ ದಾಖಲೆ ಇಲ್ಲ. ಆದ್ರಿಂದ ಯಾಕೆ ಮೀನಾವೇಶ ವಾಲ್ಮೀಕಿ ಭವನ ಕಟ್ಟಡ ಕಟ್ಟಡ ಕಟ್ಟದೆ ಮುಂದುವರಿಸ್ತಾರೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ಈ ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಏನಿದ್ದಾರೆ, ಆ ಸಂಬಂಧಪಟ್ಟ ತಹಶೀಲ್ದಾರ್ ಅವರು ಮತ್ತು ಆರ್ ಐ ಅವ್ರನ್ನ ಮತ್ತು ಸೆಕ್ರೆಟರಿ ಅವ್ರನ್ನ ಮತ್ತೆ ಸಮಾಜ ಕಲ್ಯಾಣ ಒಂದು ಸಭೆಯನ್ನ ಕರೆದು ನಮ್ಮ ಮುಖಂಡರುಗಳ ನೇತೃತ್ವದ ಸಭೆಯನ್ನು ಸೇರಿಸಿ ಚರ್ಚೆ ಮಾಡಿದ್ರೆ ವಾಲ್ಮೀಕಿ ಭವನ ಕಟ್ಟಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಅವರೇ ಕೇಸ್ ಹಾಕಿ ಅವರೇ ವಾಪಸ್ ತಗೊಂಡಿದ್ದಾರೆ. ಒಂದು ಲ್ಯಾಜಿಕ್ ಅನ್ನು ಉಪಯೋಗಿಸಿ ಯಾವುದೋ ಒಂದು ಸರ್ವೆ ಕೇಸನ್ನು ಸೇರಿಸ್ಬಿಟ್ಟು ವಾಪಸ್ ತಗೊಂಡಿದ್ದಾರೆ. ಅವ್ರ ಪರವಾಗಿನೂ ಕೋರ್ಟಲ್ಲಿ ತೀರ್ಮಾನವಾಗಿಲ್ಲ. ದಾಖಲೆಗಳನ್ನು ನೋಡಿದ್ರೆ ನಮಗಿದೆ ಆ ಒಂದು ವಾಲ್ಮೀಕಿ ಭವನವನ್ನು ಕಟ್ಟ ಒಂದು ಕನಸಿನ ತಾಲೂಕಿನ ಜನತೆಯ ಸಮುದಾಯ ಸಮುದಾಯದ ಒಂದು ಕನಸು ವಾಲ್ಮೀಕಿ ಭವನ ಕಟ್ಟಬಹುದು ಈ ಶಾಸಕರ ನೇತೃತ್ವದಲ್ಲಿ ಅಂತ ಹೇಳ್ತಾ, ಮತ್ತೆ ವಿಶೇಷವಾಗಿ ನಮ್ಮ ಈ ಒಂದು ವಾಲ್ಮೀಕಿ ಜಾತ್ರೆ ಏನಿದೆ, ನಮ್ಮ ಸ್ವಾಮೀಜಿಯವರು ಅನೇಕ ವರ್ಷಗಳಿಂದ ಮೀಸಲಾತಿ ಒಂದು ವಿಷಯ ಒಂದು ಮನವಿಗಳನ್ನು ಮಾಡಿಕೊಂಡು ಧರಣಿಗಳನ್ನು ಮಾಡಿಕೊಂಡು ಸರ್ಕಾರದ ಒಂದು ಶಿಫಾರಸನ್ನು ಕಟ್ಟಿದೆ. ನಮಗೆ ಒಂದು ಕೇಂದ್ರ ಸರ್ಕಾರ ಅದನ್ನು ಶೆಡ್ಯೂಲ್ ನೈನಲ್ಲಿ ಸೇರಿಸ್ಬೇಕಾಗುತ್ತೆ. ತಡವನ್ನು ಯಾಕೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗೆ. ಬೇರೆ ಸಮುದಾಯವನ್ನು ಒಂದೇ ದಿವಸದಲ್ಲಿ ಅವರಿಗೆ ಎರಡು ಟೂ ಪರ್ಸೆಂಟ್ ಇದ್ದದನ್ನ ಹತ್ತು ಪರ್ಸೆಂಟನ್ನು ಮೀಸಲಾತಿ ಕೊಟ್ಟಿದ್ದಾರೆ. ನಮ್ಮ ಬೇಡಿಕೆ ಇದು ಈಡೇರಿಸಿಲ್ಲ ಅಂದ್ರೆ ಅನ್ಯಾಯ ಒಂದು ರೀತಿಯಲ್ಲಿ ನಮಗೆ ಆ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಸ್ವಾಮೀಜಿಯವರು ಈ ಒಂದು ಜಾತ್ರೆಯಲ್ಲಿ ವಿಶೇಷವಾಗಿ ಈ ಒಂದು ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾರೆ. ಹಾಗೆ ಈ ನಮ್ಮ ಎಸ್ ಟಿ ಎಂ ವಾಲ್ಮೀಕಿ ಜಾತಿ ಎಸ್ ಟಿ ಪಟ್ಟಿಯಲ್ಲಿ ಒಳಗೊಂಡಿದೆ. ಎಸ್ ಟಿ ಪಟ್ಟಿ ಒಂದು ಪಟ್ಟಿಯಲ್ಲನ್ನು ಒಳಗೊಂಡಿದೆ. ಹಾಗೆ ನಮಗೆ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಸಂವಿಧಾನ ಕೊಟ್ಟಿದೆ, ಹಕ್ಕುಗಳು ನಮಗೆ ಸರಿಯಾದ ರೀತಿಯಲ್ಲಿ ಇದುವರೆಗೂ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಈ ಒಂದು ಧ್ವನಿಯನ್ನು ನಮ್ಮ ಸ್ವಾಮೀಜಿಯವರು ಎತ್ತಿದ್ರೆ ಒಳ್ಳೆಯದು ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ಈ ಒಂದು ವಾಲ್ಮೀಕಿ ಜಾತ್ರೆಗೆ ತಪ್ಪದೆ ಎಲ್ಲರೂ ತಾಲೂಕಿನ ನಮ್ಮ ಸಮುದಾಯರು ಭಾಗವಹಿಸಬೇಕಂತ ಈ ಸಂದರ್ಭ ಹೇಳ್ತಾ ನನ್ನ ಮಾತನ್ನ ಮುಗಿಸುತ್ತೇನೆ.
ಮಹರ್ಷಿ ವಾಲ್ಮೀಕಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಈ ದಿನ ಮುಳಬಾಗಲ್ ತಾಲೂಕಲ್ಲಿ ಮೀಡಿಯಾ ಮಿತ್ರರಲ್ಲಿ ನಾವು ಕರೆದು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಮುಖ್ಯ ವಿಷಯ ಏನಂದ್ರೆ, ಎಂಟನೇ ತಾರೀಕು ನಮ್ಮ ವಾಲ್ಮೀಕಿ ಜಾತ್ರೆ ಮಹೋತ್ಸವಕ್ಕೆ ನಮ್ಮ ತಾಲೂಕಿನ ಎಲ್ಲ ವಾಲ್ಮೀಕಿ ಕುಲಬಾಂಧವರು ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಹಾಜರಾಗಬೇಕೆಂದು ಒಂದು ಮಾಧ್ಯಮದೊಂದಿಗೆ ನಾವು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಎಲ್ರಿಗೂ ಅದೇ ರೀತಿ ಬಂದಿರುವಂಥ ಪಾಂಪ್ಲೆಟು, ಬ್ಯಾನರು ಎಲ್ಲ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ನಮ್ಮ ಸೇವಾ ಸಂಘದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಅನ್ನೋರು, ಕಾರ್ಯದರ್ಶಿ ರಾಮಾಂಜನ್ ಅವರು, ಸಂಘ ನಮ್ಮದು. ನಾನೊಂದು ಮುಖ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ವಾಲ್ಮೀಕಿ ಕುಲಬಾಂಧವರು ಎಲ್ಲ ನಾವೆಲ್ಲ ಒಂದೇ, ಒಳ್ಳೆ ನಾಯಕ, ನಾವೆಲ್ಲ ವಾಲ್ಮೀಕಿ ನಾಯಕರೇ. ಕಾರಣಾಂತರದಿಂದ ಎಲ್ಲ ತಾಲೂಕಲ್ಲಿದ್ದಂಗೆ ಬೇರೆ ಬೇರೆ ಬಣ ಇರ್ಬೋದು, ಅವ್ರದ್ದು ಬೇರೆ ಬಣ ಅಂತ ನಾವ್ ಹೇಳ್ತಾ ಇಲ್ಲ. ನಾಳೆ ದಿನ ನಾವೆಲ್ಲ ಕುತ್ಕೊಂಡು ಮಾತಾಡಿ ನಾವೆಲ್ಲ ಒಂದಾಗ್ಬೋದು, ನಾವೆಲ್ಲ ಒಂದೇ, ನಾವೆಲ್ಲ ವಾಲ್ಮೀಕಿ ಸಂಘದವರೇ, ನಾವೆಲ್ಲ ವಾಲ್ಮೀಕಿ ನಾಯಕರೇ, ವಾಲ್ಮೀಕಿ ಕುಲಬಾಂಧವರೇ. ನಾನು ಅವ್ರು ಎಲ್ರಿಗೂ ಹೇಳ್ತಾ ಇರೋದು, ಯಾವುದೇ ಒಂದು ಮತ ಭೇದ ಎಲ್ಲ ಬಿಟ್ಟು ಯಾವುದೇ ಒಂದು ನಮ್ಮ ಜಾತ್ರೆ ಮಹೋತ್ಸವಕ್ಕೆ ಎಲ್ಲರೂ ಆಗಮಿಸಿ, ಎಲ್ರಿಗೂ ತಿಳಿಸ್ತಾ ಇದ್ದೀವಿ, ಎಲ್ಲರೂ ಆಗಮಿಸಿ ನಮ್ಮ ಜಾತ್ರೆ ವಾಲ್ಮೀಕಿ ಜಾತ್ರೆ ಮಹೋತ್ಸವವನ್ನು ನಮ್ಮ ಗುರುಗಳಂತ ಪ್ರಸನ್ನಾನಂದ ಸ್ವಾಮಿ ಗುರುಗಳಂತ ಅವ್ರ ಕೈ ಬಲಪಡಿಸ್ ಬಲಪಡಿಸ್ಬೇಕೆಂದು ನಮ್ಮ ತಾಲೂಕಿನ ಎಲ್ಲ ವಾಲ್ಮೀಕಿ ಕುಲಬಾಂಧವರಲ್ಲಿ ಕೋರುತ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ವಾಲ್ಮೀಕಿ ಜಾತ್ರೆಗೆ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಹೋಗಿ ಜಾತ್ರೆಯನ್ನು ಯಶಸ್ವಿ ಮಾಡಬೇಕಂತೂ ಕೋರುತ್ತೇನೆ.